ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಆ, ಮಹಾಲಕ್ಷ್ಮಿ ಲೇಔಟಲ್ಲಿರೋ ವೀರಾಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನನ್ನ ಫ್ರೆಂಡು ಕರ್ಕೊಂಬಂದಿದ್ರಿಂದ ನಾನು ಇಲ್ಲಿದ್ದಾನಲ್ಲ ಇವನು, ನಮ್ಮ ಪಾಪು ಹೊಟ್ಟೆಲಿದ್ದಾಗ ಗಂಡು ಮಗುನೇ ಆಗಬೇಕು ಅಂತ ಹರಕೆ ಕಟ್ಕೊಂಡು ಆ, ಇಲ್ಲಿ ಬಂದಿದ್ದು. ಆ, ಗೊತ್ತಿಲ್ಲ, ಈ ದೇವರ ಆಶೀರ್ವಾದ ಇವನ ಮೇಲೆ ತುಂಬ ಇತ್ತೇನೋ ಅಂತ ಅನ್ಕೊತೀನಿ. ಇಲ್ಲಿಗೆ ಬಂದು ಹೋದ್ಮೇಲೆ ಆ, ಪಾಪ ನನ್ನ ಫ್ರೆಂಡನ್ನ ಈಗಲೂ ನೆನ್ಸ್ಕೊಬೇಕು ನಾನು. ಅವ್ರು ಕರ್ಕೊಂಬಂದಿಲ್ಲ ಅಂದಿದ್ರೆ ನಾನು ಈ ದೇವಸ್ಥಾನಕ್ಕೆ ಬರೋಕ್ಕಾಗ್ತಾನೆ ಇರಲಿಲ್ಲ. ಬಂದು ಹರಕೆ ಕಟ್ಕೊಂಡಿದ್ದೆ, ಬರ್ತೀನಿ ಅಂತ ಅನ್ಕೊಂಡಿದ್ದೆ. ನಾನು ಬಂದಿರಲಿಲ್ಲ, ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು, ಬಂದೇ ಇರಲಿಲ್ಲ ನಾನು. ಇವಾಗ ಇವನ್ ಸಮೇತ ಕರ್ಕೊಂಡು ಬಂದಿದ್ದೀನಿ. ಒಂದು ಒಂಬತ್ತು ಎಂಟು ವರ್ಷ ಆಯಿತು ಹೊಟ್ಟೆಲಿದ್ದಾಗ ಅಂದ್ಕೊಂಡಿದ್ದು, ಅಲ್ಲಿಗೆ ಒಂಬತ್ತು ವರ್ಷ ಆಯಿತು. ಈಗ ಇವನ್ನ ಕರ್ಕೊಂಡು ಹರಕೆನ, ಹರಕೆ ಅಂದರೆ ಸುಮ್ಮನೆ ದೇವಸ್ಥಾನಕ್ಕೆ ಬಂದು ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಬಂದಿದ್ದೀನಿ. ನಿಮಗೂ ಕೂಡ ದೇವಸ್ಥಾನನ ತೋರಿಸ್ತೀನಿ. ನೀವೇ ನೀವೇನಾದರೂ ಬರಬೇಕು ಅಂತ ಅಂದ್ಕೊಂಡಿದ್ರೆ, ಇಲ್ಲಿ ಸುತ್ತಮುತ್ತ ಏನಾದರೂ ನೀವೇನಾದರೂ ಇದ್ದರೆ, ಈ ವಿಶೇಷ ಏನು ಅಂತ ಅಷ್ಟು ನನಗೆ ತಿಳಿದಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ನನಗೆ ಮಾಹಿತಿನ ಹೇಳ್ಬೋದು. ನಿಮ್ಮೂರಲ್ಲಿ ಯಾವುದಾದ್ರೂ ಇದೇ ಥರ ವಿಶೇಷವಾಗಿರೋ ದೇವಸ್ಥಾನ ಏನಾದರೂ ಇದ್ದರೆ ಖಂಡಿತವಾಗ್ಲೂ ನನಗೆ ಮಾಹಿತಿ ಹೇಳಿ. ನಾನು ಕೂಡ ಆ ಕಡೆ ಯಾವಾಗಾದರೂ ಬಂದಾಗ ಒಂದು ಸತಿ ನಾನು ಬಂದು ವಿಸಿಟ್ ಮಾಡ್ಕೊಂಡು ಬರ್ತೀನಿ. ಬನ್ನಿ, ಯಾಕೆ ಕಾಯಿಸೋದು, ಒಳಗಡೆ ಹೋಗ್ತಾ ಹೋಗ್ತಾ ನಾನು ಕೂಡ ನಿಮಗೆ ವಿಶೇಷನ ಹೇಳ್ತೀನಿ. ಬನ್ನಿ, ಒಳಗಡೆ ಹೋಗೋಣ.
ನಾನಿಲ್ಲಿಗೆ ಫಸ್ಟ್ ಟೈಮ್ ಬಂದಾಗ ನಮ್ಮ ಪಾಪು ಪ್ರೆಗ್ನೆಂಟ್ ಇದ್ದ. ಇದು ಇರೋದು ಮಹಾಲಕ್ಷ್ಮಿ ಲೇಔಟಲ್ಲಿ ಶ್ರೀ ಪ್ರಸನ್ನ ವೀರಾಂಜನೇಯ ದೇವಸ್ಥಾನ ಅಂತ. ತುಂಬಾ ನಂಬಿಕೆ ಇರೋ ದೇ ದೇವಸ್ಥಾನ ಇದು. ನಾನು ಕೂಡ ಇಲ್ಲಿ ಹೊಸ್ದಾಗಿ ಬಂದಿದ್ದರಿಂದ ನನಗೂ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾನಲ್ಲಿ ಹತ್ರದಲ್ಲೇ ಹಾಸ್ಪಿಟ್ಲು ವಿಜಯನಗರದಲ್ಲಿ ತೋರಿಸ್ತಾ ಇರೋದ್ರಿಂದ ನನಗಿಲ್ಲಿ ನನ್ನ ಫ್ರೆಂಡ್ ಕರ್ಕೊಂಬಂದಿದ್ರು. ಒಂದು ಸತಿ ಕೇಳ್ಕೊಳ್ಳೋಣ ಅಂತ ಇಲ್ಲಿ ಹರಕೆನ ಕಟ್ಕೊಂಡು ಬಂದಿದ್ದಿದ್ದು. ಎಲ್ಲರಿಗೂ ಒಂದೊಂದು ದೇವ್ರ ಬಗ್ಗೆ ಅಷ್ಟೇ ಒಂದು ನಂಬಿಕೆ ಅನ್ನೋದಿರುತ್ತೆ. ನನಗೂ ಕೂಡ ಇಲ್ಲಿ ಇಲ್ಲಿ ಹೋಗ್ತಿದ್ದಂಗೆನೇ ಇಲ್ಲಿ ಅಮ್ಮನವರ ದೇವಸ್ಥಾನ ಇದೆ, ಆದಿಶಕ್ತಿ ಮಹಾಲಕ್ಷ್ಮಿ ಸನ್ನಿಧಿ ಅಂತ. ಇದು ತುಂಬ ಎತ್ತರವಾಗಿರುವಂಥ ದೇವಸ್ಥಾನ. ಹಾಗೆ ಇಲ್ಲಿ ನೋಡ್ತಾ ಇರುವಂಥದ್ದು ನಿಮಗೆ ಪ್ರಸನ್ನ ವೀರಾಂಜನೇಯ ದೇವಸ್ಥಾನ. ತುಂಬಾ ಚೆನ್ನಾಗಿರುವಂಥ ದೇವಸ್ಥಾನ. ತುಂಬ ಜನ ಬರ್ತಾರೆ ಸ್ಯಾಟರ್ಡೇ, ಇಲ್ಲಿ ತುಂಬ ಜನ ಬರ್ತಾರೆ. ನಾನು ಕೂಡ ಇಲ್ಲಿ ಹರಕೆನ ಕಟ್ಕೊಂಡು ಬಂದಿದ್ದಿದ್ದು, ಗಂಡು ಮಗು ಆಗಲಿ ಅಂತ ಹರಕೆ ಕಟ್ಕೊಂಡು ಬಂದಿದ್ದಿದ್ದು. ನೀವೇನಾದ್ರು ಹೋಗಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಹೋಗ್ಬೋದು. ತುಂಬಾ ಅದ್ಭುತವಾಗಿರುವಂಥ ದೇವಸ್ಥಾನ, ಹಾಗೆ ತುಂಬಾ ಚೆನ್ನಾಗಿರುವಂಥ ದೇವಸ್ಥಾನ. ಇಲ್ಲಿ ರಾಮಂದು ಕೂಡ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.